ಆದ್ಮೇಲೆ ಈ ಒಂದು ವಿಡಿಯೋವನ್ನ ಹೆಚ್ಚಿನ ರೈತರಿಗೆ ತಿಳಿಸಿ. ರಾಗಿ ಈಗಾಗಲೇ ಕಟಾವಿಗೆ ಬಂದಿದೆ. ಸೊ ಈ ಒಂದು ವಿಚಾರವಾಗಿ ಜಿಲ್ಲಾಧಿಕಾರಿಗಳು ತುಮಕೂರು ಜಿಲ್ಲೆ ಇವರು ಎರಡ್ ಸಾವಿರದ ಏಳ್ನೂರು ರೂಪಾಯಿಗೆ ನಾವು ಯಂತ್ರದ ಮೇಲೆ ಡಿಪೆಂಡ್ ಆಗಿದ್ದೀವಿ. ಆ ಒಂದು ಯಂತ್ರ ಪ್ರತಿ ಗಂಟೆಗೆ ಎರಡ್ ಸಾವಿರದ ಏಳ್ನೂರು ರೂಪಾಯಿಯನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಮಾಲಕ್ ಮಾಲೀಕರಿಗೆ ಯಂತ್ರದ ಮಾಲೀಕರಿಗೆ ನಿರ್ದೇಶನವನ್ನು ನೀಡಲಾಗಿದೆ. ಸೊ ಅದೇ ವಿಚಾರವಾಗಿ ಗ್ರೇಡ್ ಟು ತಹಶೀಲ್ದಾರ್ ಮತ್ತೆ ಕೆ ವಿ ಕೆಯ ತಸ್ಮಿಯಾ ಮೇಡಮು, ಅದ್ರ ಜೊತೆಗೆ ಕೃಷಿ ಇಲಾಖೆಯ ಕಿರಣ್ ಸರ್, ಸವಿತಾ ಮೇಡಮು, ಅದರ ಜೊತೆಗೆ ದಿವ್ಯಾ ಮೇಡಮ್, ಅದ್ರ ಜೊತೆಗೆ ನಮ್ಮ ಸಾಕಷ್ಟು ಪ್ರಗತಿಪರ ರೈತರು, ಯಂತ್ರದ ಮಾಲೀಕರನ್ನ ಸೇರಿಸಿ ತಿಪಟೂರು ತಾಲೂಕಿನಲ್ಲಿ ಒಂದು ಮೀಟಿಂಗ್ ಅನ್ನು ಮಾಡಲಾಗಿತ್ತು ಕಳೆದ ವಾರ. ಸೊ ಆ ವಿಚಾರದ ಇನ್ನು ಏನೇನಲ್ಲಿ ಚರ್ಚೆ ಮಾಡ್ದ ಮಾಡ ಮಾಡಿದ್ವಿ ಅಂತಂದ್ರೆ, ಆ, ನೈಲಾನ್ ದಾರದ ಬದಲಾಗಿ ಆ, ಸೆಣಬಿನ ದಾರವನ್ನು ಉಪಯೋಗವನ್ನ ಮಾಡಬೇಕು. ಅದ್ರ ಜೊತೆಗೆ ಮೆಷಿನರಿ ಕಂಡೀಷನ್ ಚೆನ್ನಾಗಿರಬೇಕು, ಆ ಒಂದು ವಿಚಾರವನ್ನು ಇದು ಮಾಡಬೇಕು. ಜೊತೆಗೆ ಕಾನೂನಿನ ಕ್ರಮವನ್ನ ತೆಗೆದುಕೊಳ್ಬೇಕು. ಯಾರು ಕಾನೂನನ್ನು ಉಲ್ಲೇ ಉಲ್ಲಂಘನೆ ಮಾಡ್ತಾರೆ ಎರಡ್ ಸಾವಿರದ ಏಳ್ನೂರು ರೂಪಾಯಿಗಿಂತ ಹೆಚ್ಚಾಗಿ ತೆಗೆದುಕೊಳ್ಳೋರಿಗೆ, ಮತ್ತೆ ಅವರ ಒಂದು ಲೈಸೆನ್ಸ್ ಅನ್ನು ಕೂಡ ರದ್ದು ಮಾಡಬೇಕು ಅಂತ ಹೇಳಿ ನಾವು ಪ್ರಸ್ತಾಪವನ್ನು ಮಾಡಲಾಗಿತ್ತು. ಸೊ ಅದು ಪ್ರಕಟಣೆ ಕೆಲವೊಂದು ಇದರಲ್ಲಿ ಪ್ರಕಟಣೆ ಕೂಡ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಹೆಚ್ಚಿನ ರೈತರಿಗೆ ತಿಳಿಸಿ, ಅವರು ಕೂಡ ಸಾಕಷ್ಟು ಅನುಕೂಲವನ್ನು ಪಡೆದುಕೊಳ್ಳಿ. ಸೊ ನಿಮಗೇನಾದರೂ ಹೆಚ್ಚಿನ ದರವನ್ನು ತೆಗೆದುಕೊಳ್ತಾ ಇದ್ರೆ ಖಂಡಿತ ನೀವು ಕಂಪ್ಲೇಂಟನ್ನು ರೈಸ್ ಮಾಡ್ಬೋದು ಕೃಷಿ ಇಲಾಖೆಗೆ, ಅಥವಾ ಗ್ರೇಡ್ ಟು ತಹಶೀಲ್ದಾರ್ ಅವ್ರಿಗಾದ್ರೂ ಕಾಲ್ ಮಾಡಿ ನೀವು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು. ಖಂಡಿತ ಈ ಇನ್ಫಾರ್ಮೇಷನ್ ಎಲ್ಲರಿಗೂ ಕೂಡ ತಿಳಿಸಿ.